ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಶಾಸಕರು, DCC ಬ್ಯಾಂಕಿನ ಉಪಾಧ್ಯಕ್ಷರು, ಕರ್ನಾಟಕ ವಾಯು ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನನ್ನ ಮಿತ್ರರು ಆದಂಥ ರಾಜು ಕಾಗೆಯವರು ಒಂದು ಹೊಸ ಬಾಂಬ್ ಹಾಕಿದ್ದಾರೆ. ಏನಂತ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತೇಳಿ ಮುಖ್ಯಮಂತ್ರಿ ಪತ್ರನೂ ಬರ್ದಾರ. ಯಾಕಂದ್ರೆ ಇದೇನು ಬೇಡಿಕೆ ಇದೇನು ಹೊಸದಲ್ಲ. ಹಿಂದಕ್ಕೆ ದಿವಂಗತ ಉಮೇಶ್ ಕತ್ತಿ ಅವರು ಇದನ್ನು ಬೇಡಿಕೆ ಇಟ್ಟಿದ್ರು. ಈ ರಾಜಕಾರಣಿಗಳು ಯಾವಾಗ ಯಾವಾಗ ಬೇಡಿಕೆ ಇಡ್ತಾರ, ಜನರಲ್ಲಿ ಒಂದು ಸಂಶಯ ಚಾಲು ಆಗ್ಬಿಡ್ತೈತಿ. ಇವ್ರು ಯಾಕೆ ಇಟ್ರು, ಇದ್ದಕ್ಕಿದ್ದಂತೆ ಯಾಕಿಟ್ರು? ಕಾಗೆ ಏನು ಹೋರಾಟಗಾರಲ್ಲ, ಹೋರಾಟದ ಹಿನ್ನೆಲೆಯಲ್ಲಿ ಬಂದವರು ಅಲ್ಲ. 87ರಾಗ ZP member ಇದ್ದರು. 87ರಾಗ ಅವ್ರ ತಂದೆ ZP member ಇದ್ದರು, ಅಲಗೌಡ್ ಕಾಕ ಅಂತೇಳಿ. ಅವಾಗಿಂದ ಸಮೀಪದಿಂದ ಕೂಡಿ ಕೆಲಸ ಮಾಡಿದವರು. ಆದ್ರೆ ಅದು ವಾಸ್ತವವಾಗಿ ಜನರಲ್ಲಿ ಯಾವ ರೀತಿ ಜನ ತಗೋತಾರೆ ಅನ್ನೋದು ಭಾಳ ಮಹತ್ವದ್ದು. ಯಾಕಂದ್ರೆ ಈ ಉತ್ತರ ಕರ್ನಾಟಕದ ಒಂದೇ ಮಿನಿಟ್ ಸರಿ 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 ಅದಕ್ಕೆ ಕೂತ್ ಮಾತಾಡೋಣ. ಒಂದೇ ಮಿನಿಟ್ ಚಲೋ ಮಾಡ್ತಾರೆ. ಹಲೋ, ಹಾಂ ಹಾಂ ಸೈಡ್ ಬರ್ಮ TV live interview ನೋಡ್ತಿಲ್ವ? Live ತರ್ಸಿ, ನಿಮ್ಗೆ ಹೇಳ್ತಾರೆ.
ಅವ್ರಿಗೆ ಕಾಗೆ ಅವರು ಹೋರಾಟದ ಹಿನ್ನೆಲೆಯಿಂದ ಬಂದವರು.
ಕಾಗೆಯವರು ಹೋರಾಟದ ಹಿನ್ನೆಲೆಯಲ್ಲಿ ಬಂದವರಲ್ಲ. ಒಮ್ಮೆ ಕಾಗವಾಡದಿಂದ ಶಾಸಕರಾದ ಆಗಿ ಆರಿಸಿ ಬಂದವರು. ಇದ್ದಕ್ಕಿದ್ದಂತೆ ಅವರಿಗೆ ಉತ್ತರ ಕರ್ನಾಟಕ ರಾಜ್ಯ ನೆನಪಾಗ್ಬಿಟ್ಟೈತೆ. ಅದು ನಮಗೆ ಆಶ್ಚರ್ಯ. ಮತ್ತು ಮುಖ್ಯಮಂತ್ರಿ ಪತ್ರನೂ ಬರ್ದಾರ. ಪತ್ರ ಬರದ ಎರಡೇ ದಿವಸಕ್ಕೆ ನಿನ್ನೆ ಅವ್ರು ಮತ್ತೊಂದು ಪ್ರೆಸ್ ಮಾಡ್ಯಾರ. ನಾನು ಮಂತ್ರಿ ಆಗ ಮುಖ್ಯಮಂತ್ರಿಗೆ ಭೇಟಿ ಆಗ್ತೀನಿ, ಮಂತ್ರಿ ಆಗಕ್ಕೆ ನಾನು ಕೊಡು ಅಂತ ಕೇಳ್ತೀನಿ ಅಂತ ಮತ್ತೆ ಒಂದೇ ದಿವಸದಾಗ ಹೊರಡಿದಾರೆ. ಅಂದ್ರೆ ಒಂದು ಮಂದಿ ಫಿಕಲ್ ಮೈಂಡ್ ಅದಾರ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕಲ್ಪನೆ ಏನು, ಅದ್ರ ಸಾಧಕ ಬಾಧಕ ಏನು, ಉತ್ತರ ಕರ್ನಾಟಕ ಆದ್ರೆ ನಮ್ಮ ಆರ್ಥಿಕವಾಗಿ ನಮ್ಮ ಸ್ವಾವಲಂಬನೆ ಅದೇನು, ಇವೆಲ್ಲ ಅಂಶಗಳನ್ನು ಅವ್ರು ಅಭ್ಯಾಸ ಮಾಡಿಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಒಂದು ಕರ್ನಾಟಕ ಒಡೆದು ಉತ್ತರ ಕರ್ನಾಟಕ ಆಗ್ಬೇಕಾದ್ರೆ ಉತ್ತರ ಕರ್ನಾಟಕದ ಪರಿಕಲ್ಪನೆ ಇರ್ಬೇಕಾಗತ್ತೆ. ನಮ್ಮ ಟೋಟಲ್ 14 ಜಿಲ್ಲೆ, ಕಿತ್ತೂರು ಕರ್ನಾಟಕದ 7 ಜಿಲ್ಲೆ, ಕಲ್ಯಾಣ ಕರ್ನಾಟಕದ 7 ಜಿಲ್ಲೆ, 7 ಜಿಲ್ಲೆ ಸ್ಥಿತಿಗತಿ ಏನು, ಆರ್ಥಿಕವಾಗಿ ನಾವು ಸ್ವಾವಲಂಬನೆ ಇದೆ ಅಂತ. ಬರೀ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ 1 ಲಕ್ಷ ಕೋಟಿ ಬೇಕೀಗ. ಒಂದು ಉದಾಹರಣೆ ಹೇಳ್ತೇನೆ ನಾ, 1 ಲಕ್ಷ ಕೋಟಿ ರೊಕ್ಕ ಬೇಕು. ಇದೇ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ಹೋದ ತಿಂಗಳ 3 ಆರ್ಥಿಕ ವರ್ಷಗಳಲ್ಲಿ 25,000 25,000 ಕೊಡುವಂಥ ಕೋಟಿ ಕೊಡುವಂಥ ಒಂದು ತೀರ್ಮಾನ ತಗೊಂಡ್ರು. ಬರೀ ಒಂದು ಯೋಜನೆಗೆ ಆ ಹಣ ಎಲ್ಲಿಂದ ಬರ್ತದೆ ಅನ್ನೋದು ಸ್ವಲ್ಪ ಇವ್ರು ಕಾಗೆಯವ್ರು ವಿಚಾರ ಮಾಡ್ಬೇಕು. ಯಾಕಂದ್ರೆ ಕರ್ನಾಟಕದ ಒಟ್ಟು ಆದಾಯದ 51% ಆದಾಯ ಬೆಂಗಳೂರು ಮಹಾನಗರ ಒಂದರಲ್ಲೇ ಬರ್ತೈತಿ. ಅಲ್ಲಿಂದ ಹಣ ನಾವು ಬಂದಾಗ ಈ ಉತ್ತರ ಕರ್ನಾಟಕ ಅನೇಕ ಯೋಜನೆಗಳು ಬರ್ತಾವೆ. ಅದು ಮಹದಾಯಿ ಇರ್ಬೋದು, ಕೃಷ್ಣಾ ಮೇಲ್ದಂಡೆ ಇರ್ಬೋದು, ಕಾರ್ಖಾನೆ ಇರ್ಬೋದು. ಮೊದಲು ನೀವು ಉತ್ತರ ಕರ್ನಾಟಕವನ್ನು ಆರ್ಥಿಕವಾಗಿ ಸ್ವಾವಲಂಬನೆ ಮಾಡುವಂಥ ಆ ದಿಶೆಯತ್ತ ವಿಚಾರ ಮಾಡ್ಬೇಕಾಗಿತ್ತು ಕಾಗೆ ಅವರು. ಒಬ್ರು ಕಾಗೆ ಅಲ್ಲ, ಅವ್ರು ಒಂದು 10 ಮಂದಿ ಶಾಸಕರು ಅದಾರ ಅನ್ನೋದು ನಾವು ವಿಚಾರ ಮಾಡ್ಬೇಕಾಗತ್ತೆ. ಅಲ್ರಿ, 500 ಕೋಟಿ ರೂಪಾಯಿ ಖರ್ಚು ಮಾಡಿ ಸುವರ್ಣಸೌಧ ಕಟ್ರಿ. 2012ರ ಉದ್ಘಾಟನೆ ಆತ. ಬೆಂಗಳೂರಿನ ಶಕ್ತಿ ಕೇಂದ್ರದಿಂದ 10-15 ಕಚೇರಿಗಳನ್ನ ಬೆಳಗಾವಿಗೆ ಸ್ಥಳಾಂತರ ಮಾಡೋದು ನಾವು ಹೋರಾಟ ಮಾಡ್ತಾ ಬಂದ್ರು ಒಂದು ದಿವಸ ಧ್ವನಿ ಎತ್ತಿಲ್ಲ. ಕಾಗೆ ಅವ್ರದ್ದು ಹೇಳ್ತೇನೆ ನಾವು, ಒಂದು ದಿವಸ ಧ್ವನಿ ಎತ್ತಿಲ್ಲ. ಮೊದಲ ಸುವರ್ಣಸೌಧ ಮಾಡಿ ಬೆಳಗಾವಿ ಎರಡನೇ ರಾಜಧಾನಿ ಮಾಡಂತ ನಾವು ಹೇಳ್ತಾ ಬಂದೀವಿ. ಆ ದಿಶೆಯತ್ತ ಇವ್ರ ಚರ್ಚೆ ಇಲ್ಲ. ಇನ್ನೂ ಒಂದು ನಿಮಗೆ ಆಶ್ಚರ್ಯ ಅಂದ್ರೆ, ಇವರು ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ಆದ್ಮೇಲೆ ನಾವೊಂದು ಕ್ರಿಯಾ ಸಮಿತಿ ಒಂದು ಅಪ್ಲಿಕೇಶನ್ ಕೊಟ್ಟಿದ್ವಿ. ಇದು ವಾಯು ಕರ್ನಾಟಕ ಬೇಡಪ್ಪ, ಕಿತ್ತೂರು ಕರ್ನಾಟಕ ಮಾಡ್ರಿ, ಯಾಕಂದ್ರೆ ಅದು ಕಲ್ಯಾಣ ಕರ್ನಾಟಕ ಆಗೈತೆ, ಹೈದರಾಬಾದ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆಗೈತಿ. ಇದೇ ವರ್ಷದ ಫೆಬ್ರವರಿ 27ಕ್ಕೆ ರೆಸಲ್ಯೂಷನ್ ಮಾಡಿ ಬೆಂಗಳೂರು ಕಳಿಸಿ ಕೂತ್ಬಿಟ್ರು. ನಾ ಹೇಳಿದೆ, ಸ್ವತಃ ಫೈಲ್ ತಗೊಂಡು CM ಕಡೆ ಹೋದಿ, ಅದು ಕಿತ್ತೂರು ಕರ್ನಾಟಕ ಆಗಲಿ ಅಂತ ಹೇಳಿದ್ರೆ ಇನ್ನೂವರೆಗೂ ಕಿತ್ತೂರು ಕರ್ನಾಟಕ ಅಂತ ವಾಯು ಸಾರಿಗೆ ಸಂಸ್ಥೆ ಇನ್ನೂ ಆಗಿಲ್ಲ. ಕಾಗೆ ಅವರು ಹೋರಾಟದ ಹಿನ್ನೆಲೆಯಲ್ಲಿ ಬಂದವರಲ್ಲ. ಆದ್ರೆ ಇವತ್ತು ಒಂದು ಮಾತು ಹೇಳ್ತೇನೆ, ತೆಲಂಗಾಣ ಹೆಂಗಾತು ಆಂಧ್ರದಿಂದ ಡಿವೈಡ್ ಆಗಿ 2014ರಾಗ, ಅದನ್ನ ಅವ್ರು ಅಭ್ಯಾಸ ಮಾಡ್ಬೇಕು. 10 ಮಂದಿ ಇವರಂತ ಅವ್ರ ಗೆಳೆಯರು ರಾಜೀನಾಮೆ ಕೊಟ್ಟು ಇದೇ ವಿಷಯ ಮೇಲೆ ಎಲೆಕ್ಷನ್ ನಿಂತ ಆರಿಸ್ಬಾರ್ದು. ಬೆಳಗಾವಿ ಟು ಬೀದರ್ ಟೂರ್ ಮಾಡ್ಲಿ. ಸುಮ್ಮನೆ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕ ಏನ್ ಬೇಕು ಅನ್ನೋದನ್ನ ಬಹಿರಂಗವಾಗಿ ಚರ್ಚೆ ಮಾಡ್ಲಿ. ಅವ್ರು ಕೇವಲ ರಾಜಕೀಯ ಕಾರಣಗಳಿಗಾಗಿ ಮಾತ್ರ ಮಾಡಿದ್ದಾರೆ. ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದ್ರು, ನಾ ಮಂತ್ರಿ ಆಗೋದಿನ ಅಂತ. ಮಂತ್ರಿ ಆದ್ಮೇಲೆ ನಿಮ್ಗೆ ಉತ್ತರ ಕರ್ನಾಟಕ ಬೇಡಿಕೆ ಏನು? ಕ್ಯಾಬಿನೆಟ್ ಮಂತ್ರಿ ಆದ್ರೆ ಅಂತ ತಿಳ್ಕೊಳ್ಳಿ, ಉತ್ತರ ಕರ್ನಾಟಕದ ನಿಮ್ ಸ್ಟ್ಯಾಂಡ್ ಏನು ಅಂತ ನಾವು ಕೇಳಿದ್ರೆ ಅವಾಗ ಅಂತೀರಿ ನೀವು, ಅವರಲ್ಲಿ ಏನೂ ಇಲ್ಲ, ಅವ್ರ ರಾಜಕೀಯ ಮತ್ತು ಪ್ರಚಾರ ದರ್ಶನ ಮಾಡಿದಾರ. ಅವರಿಗೆ ಪ್ರಾಮಾಣಿಕವಾಗಿ ಈ ವಿಷಯದೊಳಗೆ ಪ್ರಾಮಾಣಿಕತೆ ಇದ್ರ ಅವ್ರು ಕೂಡಲೇ ಏನ್ ಮಾಡ್ಬೇಕು, ತಮ್ಮ ರಾಜೀನಾಮೆ ಕೊಟ್ಟು ಇನ್ನೊಂದು 10 ಮಂದಿ ರಾಜೀನಾಮೆ ಕೊಟ್ಟು ಅದೇ ಇಶ್ಯೂ ಮೇಲೆ ಅವರು ಆರಿಸಿ ಬರಬೇಕು. ತೆಲಂಗಾಣ ಆಗ್ಬೇಕಾದ್ರೆ 30 ವರ್ಷ ಹೋರಾಟ ನಡೆದೈತಿ. KCR Chandrashekhar ಅವರು 30 ವರ್ಷ ಹೋರಾಟ ಮಾಡಿದ್ರು. ಅದಕ್ಕೆ ಇವ್ರು ಮಾಡೋದಕ್ಕೂ ರಾಜಕಾರಣಿ ಮಾಡೋದಕ್ಕೂ ಹೋರಾಟಗಾರರಿಗೂ ಬಹಳ ಅಂತರ ಐತಿ. ಇವ್ರು ಹೋರಾಟದ ಹಾದಿ ಹಿಡಿಬೇಕಾದ್ರೆ ಆ ಕಾಂಗ್ರೆಸ್ ಚೌಕಟ್ಟಿನಿಂದ, MLA ಚೌಕಟ್ಟಿನಿಂದ ಹೊರಗೆ ಬಂದು ಹೇಳಿ ನಾನು ನಾಯಕತ್ವ ವಹಿಸ್ತೀನಿ ಅಂತ ಅವ್ರು ಬಹಿರಂಗವಾಗಿ ಹೇಳಿದ್ದಾರೆ. ಉಮೇಶ್ ಕತ್ತಿ ಅವರು ನಾಯಕತ್ವ ವಹಿಸ್ತೀನಿ ಅಂತ ಹಿಂಗೆ ಹೇಳಿದ್ರು, ಕೊನೆವರೆಗೆ ಅವರಿಗೆ ಕಳಿಸ್ಲಿಲ್ಲ.
ಈಗ ರಾಜು ಕಾಗೆ ಅವರು ಮಂತ್ರಿ ಆಗೋ ಸಲುವಾಗಿ ಸರ್ಕಾರಕ್ಕೆ ಬ್ಲಾಕ್ ಮೇಲ್ ಮಾಡ್ತಾರ.
ಇದು ನನಗ, ನಾನು ರಾಜಕೀಯದಾಗ ನಾನು ಅವ್ರು ಕೂಡ ಇದ್ದವ್ರು, 97ರಾಗ ರಾಮಕೃಷ್ಣ ಹೆಗಡೆ ಪಾರ್ಟಿಯಾಗ ನಾನು ಅವ್ರು ಕೂಡ ಕೆಲಸ ಮಾಡಿದ್ವಿ. ಮುಖ್ಯಮಂತ್ರಿ ಮೇಲೆ ಒತ್ತಡ ತಂತ್ರ ಐತಿ. ಒತ್ತಡ ತಂತ್ರ ನಿನ್ನೆ ಅವ್ರಿಗೆ ಆಗಬಾರ್ದಾಗ ಹೇಳಿದಾರೆ. ನಾ ಕೂಡಲೇ ಮುಖ್ಯಮಂತ್ರಿ ಭೇಟಿ ಹಾಕಿನಿ, ಕ್ಯಾಬಿನೆಟ್ದಾಗ ನನ್ನ ಮಂತ್ರಿ ಸ್ಥಾನ ಕೊಡು ಅಂತ ನಾ ಕೇಳ್ತೀನಿ ಅಂದಾರೆ. ಈ ಪ್ರತ್ಯೇಕ ಉತ್ತರ ರಾಜ್ಯ ಕೊಟ್ಟು 24 ತಾಸಿನಾಗ ಅವರು ಈ ಮನೋಭಾವನೆಯನ್ನು ಹೊರಕೆಳೆಯಾರ. ಇದ್ರಾಗ ಅವ್ರ ರಾಜಕೀಯ ಸ್ಪಷ್ಟ ಐತಿ. ಅಲ್ಲಿ ಬಹುಶಃ ನನಗನ್ಸಿದ ಮಟ್ಟಿಗೆ ಜಿಲ್ಲೆ ಒಳಗ ಮಂತ್ರಿ ಆಗಕ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಮತ್ತು ರಾಜೀವ್ ಕಾಗೆ ನಡುವ ಕೋಲ್ಡ್ ವಾರ್, ಶೀತಲ ಸಮರ ನಡೆದ್ಬಿಟ್ಟೈತಿ. ಅವ್ರ ಆಗ್ಬೇಕು ಇವ್ರ ಆಗ್ಬೇಕು, ಅದೊಂದು ತಂತ್ರದ ಭಾಗವಾಗಿ ಅವರು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಅಂತೇಳಿ ಒಂದು ಬೋಗಿ ಬಿಟ್ಬಿಟ್ಟಿದ್ದಾರೆ. ಆದ್ರೆ ನಮ್ಮ ಪಕ್ಕ ಗೊತ್ತೈತಿ, ನಾನು 30 ವರ್ಷ ರಾಜಕೀಯದಾಗಿದ್ದವ, ಸಾರ್ವಜನಿಕ ಜೀವನದಾಗಿದ್ದವ. ಇವ್ರಿಗೆ ಏನಾದ್ರು ಇದ್ರೆ ನಾಳೆ ಅವ್ರು ರಾಜೀನಾಮೆ ಕೊಡ್ಬೇಕು. ಒಂದ್ ಕಡೆ ಹೋರಾಟ ಮಾಡ್ತೀವಿ ಅಂತಾರೆ, ಒಂದ್ ಕಡೆ ಮಂತ್ರಿನ ಭೇಟಿಯಾಗಿ ನಾನು ಮಂತ್ರಿಗಿರಿ ಕೊಡಂತಾರೆ. ಅದು ಮಂತ್ರಿ ಆದ್ರೆ ನೀ ಏನ್ ಮಾಡ್ತೀಯಪ್ಪ? ನನ್ನ ಪ್ರಶ್ನೆ ರಾಜೀವ್ ಕಾಗೆ. ಯಾಕಂದ್ರ ಇವ್ರು ರಾಜಕೀಯ ಹಿನ್ನೆಲೆ ಮಂತಾನ. ಇವ್ರ ಅಪ್ಪ ಅಲಗೌಡ ಕಾಕ ಕಾಗೆ ಅಂತಿದ್ರು. 87ರಾಗ ಅಮರ್ ಸಿಂಗ್ ಅಧ್ಯಕ್ಷರಿದ್ದಾಗ ಅವರು ಜಿಲ್ಲಾ ಪಂಚಾಯತ್ನಾಗ ಒಂದು ಪ್ಲಾನಿಂಗ್ ಕಮಿಟಿ ಚೇರ್ಮನ್ ಇದ್ರು. ಅವ್ರ ಹಿನ್ನೆಲೆ ಗೊತ್ತು. ಅದು ಹೋರಾಟದ ಹಿನ್ನೆಲೆಯಿಂದ ಇವರು ಬಂದವರಲ್ಲ. ತುಂಬಾ ಜನರಿಗೆ ನೀವು ಕಣ್ಣು ಮಣ್ಣು ಮಣ್ಣುಬೇಡ್ರಿ. ಅಖಂಡ ಕರ್ನಾಟಕ ಆಗ್ಬೇಕಾದ್ರೆ ನಮ್ಮ ಹಿರಿಯರು 1920ರಿಂದ 56ರವರೆಗೂ ಕರ್ನಾಟಕ ಏಕೀಕರಣ ಹೋರಾಟ ನಡೆಸಿದ್ರು. ಎಲ್ಲಾ ಪ್ರಾಂತಗಳಿದ್ದ ಕನ್ನಡಿಗರನ್ನ ಒಗ್ಗಟ್ಟು ಮಾಡಿ, ಕನ್ನಡ ಪರಿಷತ್ ಒಗ್ಗಟ್ಟು ಮಾಡಿ ಕರ್ನಾಟಕ ಏಕೀಕರಣ ಆಗ್ಬೇಕಾದ್ರೆ 50 ವರ್ಷ ಹೋರಾಟ ಐತಿ. ಇವರು ಒಂದು ಅಗದಿ ಸಹಜವಾಗಿ ನಾವು ಕರ್ನಾಟಕ ಹೊಡಿತೀನಂದ್ರ ಸಮಗ್ರ ಕನ್ನಡ ಸಂಘಟನೆಗಳು ಇದನ್ನ ತೀವ್ರವಾಗಿ ವಿರೋಧ ಮಾಡ್ತಾವ. ಮುಖ್ಯಮಂತ್ರಿನ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಸಿದ್ದ ಉಪಮುಖ್ಯಮಂತ್ರಿ ಮತ್ತು ಕೆಪಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರು ಕಾಗೆ ನಿಲುವಿನ ಬಗ್ಗೆ ಹೇಳ್ಬೇಕು. ಯಾಕಂದ್ರೆ ಅವ್ರು ಪಕ್ಷದ ಚೌಕಟ್ಟಿನಾಗ ಅದಾರ, ಅವ್ರು ಇಂಡಿಪೆಂಡೆಂಟ್ ಅಲ್ಲ. ಇವ್ರ ನಿಲುವಿನ ಬಗ್ಗೆ ಅವ್ರು ಸ್ಪಷ್ಟೀಕರಣ ಕೊಡ್ಬೇಕು. ಪಕ್ಷದ ಚೌಕಟ್ಟಿನಾಗ ಅದಾರ ಇಲ್ಲೋ, ಅವ್ರ ನಿಲುವು ನಿಮ್ಗೆ ಒಪ್ಪಿಗೆ ಐತೇನೋ ಇಲ್ಲೇನೋ ಅವರು ಹೇಳ್ಬೇಕಂತಾರೆ. ಇದು ಸಾಮಾನ್ಯ ಮಾತಲ್ಲ. ನಮ್ಮ ಜಿಲ್ಲೆಯೊಳಗೆ 18 ಮಂದಿ ಶಾಸಕರು ಅದಾರ, ಎಲ್ಲ ಪಕ್ಷ ಕೂಡಿ ಅವ್ರು ಹೇಳ್ಬೇಕು. ಕಾಗೆ ಅವ್ರ ನಿಲುವಿನ ಬಗ್ಗೆ ನಾಳೆ ಸೆಷನ್ದಾಗ ಇರ್ತಾರಂತ ಅವ್ರು ನಮಗೆ ಹೇಳಿದಾರೆ. ಅದನ್ನ ಹೇಳ್ರಿ ನೀವು ಕಾಗೆ ಅವರೇ, ನಿಮಗೆ ನಾ ಬಹಿರಂಗವಾಗಿ ಸವಾಲ್ ಹಾಕ್ತೀನಿ, ನಿಮ್ ಜೊತೆ ಯಾರಿದ್ದಾರೆ ಹೇಳ್ಬೇಕು.
ಈಗ 20 ವರ್ಷ ಆಯ್ತು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕನ್ನುವಂಥದ್ದು. ಜಿಲ್ಲೆಗೆ ಏನೇನ್ ಬೇಕು ಅದೆಲ್ಲ ಮಾಡಿಟ್ಟಾರ. ಒಂದ್ ಜಿಲ್ಲೆ ಒಡೆಯಕ್ ಆಗದವರು ಇನ್ನು ರಾಜ್ಯ
ನಿಮಗೆ ಒಂದು ಮಾತು ಹೇಳ್ತೀನಿ, 1997 ಆಗಸ್ಟ್ 22ಕ್ಕೆ ಈ ಜಿಲ್ಲೆ ಒಡೆಯುವ ತೀರ್ಮಾನ ಕೈಗೊಂಡಿದ್ರು ಜೆ.ಎಚ್. ಪಟೇಲ್ ಸರ್ಕಾರ. ಅವಾಗ ಅದನ್ನ ನಾವು ಗಡಿ ಹಿನ್ನೆಲೆಯಲ್ಲಿ, ವಿವಾದ ಹಿನ್ನೆಲೆಯಲ್ಲಿ ವಿರೋಧ ಮಾಡಿದ್ವಿ. ಅವತ್ತು ಪಟೇಲರು ನಿಮ್ಮ ಶಾಸಕರೇ ಮಾಡಿದ ತಪ್ಪು ಅಂತ ನನ್ನ ಮುಂದೆ ಹೇಳಿದಾಗ ಆಗಸ್ಟ್ 24ಕ್ಕೆ ಅವರಿಗೆ ಹುಬ್ಬಳ್ಳಿ ಒಳಗೆ ಭೇಟಿಯಾಗಿದ್ದು 1997. ಅವತ್ತಿನವರೆಗೂ ಇಲ್ಲಿವರೆಗೂ ಅದು ಜಿಲ್ಲೆ ಒಡೆದಿಲ್ಲ. ಇವತ್ತ ನಂದು ಬಹಿರಂಗವಾಗಿ ಹೇಳ್ತೀನಿ, ಸವಾಲು ಹೇಳ್ತೇನೆ, ಸುವರ್ಣ ಸೌಧಕ್ಕೆ 10 ಕಚೇರಿ ಸ್ಥಳಾಂತರ ಮಾಡಿ ಬೆಳಗಾವಿ ಎರಡನೇ ರಾಜಧಾನಿ ಅಂತ ಅಷ್ಟು MLA declare ಮಾಡ್ಕೊಂಬರ್ರಿ, ಆಮೇಲೆ ಜಿಲ್ಲಾ ಹೊಡ್ರಿ. ನೀವು 2 ಹೊಡಿತಾರೋ 3 ಹೊಡಿತಾರೋ ಗೊತ್ತಿಲ್ಲ, ಇದನ್ನ ರಾಜಧಾನಿ ಅಂತ ಗಟ್ಟಿ ಮಾಡ್ರಿ, 10-20 ಆಫೀಸ್ ತೊಂಬರ್ರಿ. ಅದಕ್ಕೊಬ್ರು ದನಿ ಎತ್ತಕ್ಕೆ ತಯಾರಿಲ್ಲ. ಕಚೇರಿ ಸ್ಥಳಾಂತರ ಮಾಡಂತ 2012ರಿಂದ ನನ್ನ ಹೋರಾಟ ಐತಿ ಕನ್ನಡ ಸಂಘಟನೆದ್ದು, ಸಾಮಾಜಿಕ ಸಂಘಟನೆಗಳದ್ದು. ಅದನ್ನ ಮಾಡ್ರಪ್ಪ ಕಾಗೆ ನೀವು, ಅದನ್ನ ಮಾಡಿ ಮುಖ್ಯಮಂತ್ರಿ ಮೇಲೆ ಒತ್ತಡ ತೊಂಬರ್ರಿ, ಎರಡನೇ ರಾಜಧಾನಿ ಅಂತ ಅದಕ್ಕೆ ದೊಡ್ಡ ಡಿಕ್ಲೇರ್ ಮಾಡ್ರಿ, ಆಮೇಲೆ ನೀವು ಜಿಲ್ಲಾ ಹೊಡ್ಕೊಳ್ಳಿ.
ಈಗ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕನ್ನುವಂಥದ್ದು ಬೇಡಿಕೆಯನ್ನ ಇವ್ರು ಇಟ್ಟಾರ, ಯಾರ ರಾಜು ಕಾಗೆ ಅವರು. ಒಂದ್ ಕಡೆ ಅವ್ರ ಬೇಡಿಕೆ, ಇನ್ನೊಂದ್ ಕಡೆ ಅನ್ಯಾಯ. ಕಳಸಾ ಬಂಡೂರಿ ಯೋಜನೆ 8 ವರ್ಷ ಆಯ್ತು. ಈ ರೀತಿ ಸರ್ಕಾರಗಳು ನಾವು ಏಕೀಕರಣ, ಒಗ್ಗಟ್ಟು, ಒಕ್ಕೂಟ ವ್ಯವಸ್ಥೆ ಬಗ್ಗೆ
ಆಯ್ತು ಆಯ್ತಾ. ಇವತ್ತು ನಾವು ಅನೇಕ ಮಠಾಧೀಶರ ಜೊತೆ ಒಂದು 8 ವರ್ಷದಾಗ ಅನೇಕ ಸಲ ನಾವು ಚರ್ಚೆ ಮಾಡಿದ್ವಿ. ಏನಂದ್ರ ಉತ್ತರ ಕರ್ನಾಟಕ ಶಾಸಕರ ಸಂಖ್ಯೆ ಎಷ್ಟು, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ 96 ಶಾಸಕರು ಅದಾರ. ನಾವು ಒಂದೇನು ಪ್ರಪೋಸ್ ಇಟ್ಟು ಉಮೇಶ್ ಕತ್ತಿ ಇದ್ದಾಗ, ನೀವು ಪ್ರತಿ ವರ್ಷ ಬಜೆಟ್ ಮಂಡನೆ ಆಗುವ ಪೂರ್ವದಲ್ಲಿ ಮಾರ್ಚ್ದಾಗ ಬಜೆಟ್ ಆಕೈತಿ, ಡಿಸೆಂಬರ್ದಾಗ ಜನವರಿಯಾಗ ಉತ್ತರ ಕರ್ನಾಟಕದಾಗ 96 ಶಾಸಕರೊಳಗೆ ಒಂದು 50 ಮಂದಿ ಶಾಸಕರು ಬೆಂಗಳೂರಿನ ಶಾಸಕರು ಬಂದ ಸಭೆ ಸೇರಿ ಬೆಳಗಾವಿ, ಬಿಜಾಪುರ, ಕಲಬುರಗಿ, ಕಾರವಾರ, ಯಾದಗಿರಿ, ಗುಲ್ಬರ್ಗ ಇಲ್ಲಿ ಏನಾಗಬೇಕು ಅನ್ನೋ ಒಂದು ಪಟ್ಟಿ ಕೊಟ್ಟು ಮುಖ್ಯಮಂತ್ರಿ ಕೊಟ್ಟಿದ್ದು ಒಂದಾದ್ರೂ ಉದಾಹರಣೆ ಇದೆ ಅವ್ರದ್ದು.
ಅನ್ಯಾಯ ಆದ್ಮೇಲೆ ಬರೀ ನಿಮ್ಗೆ PSI ಯಾವ ಬೇಕು, ತಹಶೀಲ್ದಾರ್ ಯಾವ ಬೇಕು, ಇಟ್ಟಾಗ ಮುಗೀತು ನಿಮ್ಮದು. ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ದು ಬರೀ ನೀವು ಅವ್ರ ಮೇಲೆ ಹಾಕಿ ದಕ್ಷಿಣ ಕರ್ನಾಟಕ ಮೇಲೆ ಹಾಕ್ತೀರಿ ನೀವು. ಅರೆ ಉತ್ತರ ಕರ್ನಾಟಕ ಮುಖ್ಯಮಂತ್ರಿ ಎಷ್ಟು ಮಂದಿ ಆದ್ರು? ಜತ್ತಿ ಆದ್ರ, ವೀರೇಂದ್ರ ಪಾಟೀಲ್ ಆದ್ರ, ರಾಮಕೃಷ್ಣ ಹೆಗಡೆ ಆದ್ರ, ಜಗದೀಶ್ ಶೆಟ್ಟರ್ ಆದ್ರ, ಬೊಮ್ಮಾಯಿ ಆದ್ರ, ದೊಡ್ಡ ಬೊಮ್ಮಾಯಿ ಆದ್ರ, ಧರ್ಮ್ ಸಿಂಗ್ ಆದ್ರ. ಅರೆ ನಿಮ್ಮವ್ರ ಮುಖ್ಯಮಂತ್ರಿ ಇದ್ದಾಗ ನಿಮಗೆ ಯಾಕೆ ನ್ಯಾಯ ಸಿಗಲಿಲ್ಲ? ನಿಮ್ಮ ತಾಕತ್ತಿದ್ರೆ ಉತ್ತರ ಕರ್ನಾಟಕ ಬಜೆಟ್ ಮಾಡಿಸ್ ಅಂತ ಮುಖ್ಯಮಂತ್ರಿ ಮೇಲೆ ತೊಗೊಂಬರ್ ಸಹಿ ಮಾಡ್ರಿ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಕಾ, ಪ್ರತ್ಯೇಕ ಬಜೆಟ್ ಮಾಡಿಸ್ ಅಂತ ಹೇಳ್ರಿ. 50 ಮಂದಿ ಶಾಸಕರು ಬೆಂಗಳೂರಾಗ ಎಂದಾರು ಸೇರಿದ್ದಾರೆ ಅವರು. ನಾ ಮಠಾಧೀಶರ ಜೊತೆ 10 ವರ್ಷದಿಂದ ಚರ್ಚೆ ಮಾಡಿದೆ. ಅಲ್ಲಿ ಮೀಟಿಂಗ್ ಕರೀರಿ, 50 ಮಂದಿದು ಒಂದು ಸಭೆ ಕರೀರಿ. ಯಾವ ಮುಖ್ಯಮಂತ್ರಿ ಆದರೂ ತಲೆ ತಗ್ಗಿ ಲಗ ಹೊಡೆದ ಅವ ಸೇರಿಸ್ತಾನೆ ಬಜೆಟ್ನಾಗ. ಅದನ್ನ ಕೇಳೋ ತಾಕತ್ ನಿಮಗಿಲ್ಲ. ಬರೀ ಪತ್ರ ಬರೆದು ಕೂತ್ರ ನೀವು ಕೇಳ್ರ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಅಂತ ಕೇಳ್ರಿ. ಬೆಳಗಾವಿ ಟು ಬೀದರ್ ಏನಾಗಬೇಕಂತ ನೀವು ಹೇಳ್ರಿ, ಒಂದೊಂದು ಜಿಲ್ಲೆಗೆ ಏನಾಗಬೇಕಂತ ನೀವು ಡಿಸೈಡ್ ಮಾಡ್ರಿ. ಯಾವುದೇ 50 ಮಂದಿ ಶಾಸಕರು ಸಹಿ ಮಾಡಿದ್ರೆ ಯಾವುದೇ ಮುಖ್ಯಮಂತ್ರಿ ಬಜೆಟ್ನ ಸೇರ್ಸೇ ಬಿಡ್ತಾನೆ. ಇನ್ನೊಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಅದು ಹೈದರಾಬಾದ್ ಕರ್ನಾಟಕ ಹೋಗಿ ಕಲ್ಯಾಣ ಕರ್ನಾಟಕ ಆತು. ಯಡಿಯೂರಪ್ಪಗ ಅಲ್ಲಿ ಶಾಸಕರು ಒಂದು 25 ಮಂದಿ ಒಂದು ಲೆಟರ್ ಕೊಟ್ಟರು, ಇದು ಕಲ್ಯಾಣ ಕರ್ನಾಟಕ ಆಗಬೇಕು, ಹೈದರಾಬಾದ್ ಕರ್ನಾಟಕ ತೆಗೆದು ಅಂದ್ರೆ. 2019 ಸೆಪ್ಟೆಂಬರ್ 17ಕ್ಕ ಯಡಿಯೂರಪ್ಪನವ್ರು ಹೋದಾಗ ಅನೌನ್ಸ್ ಮಾಡಿಬಿಟ್ರು, ಇದು ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಂತ. ಬೆಳಗಾವಿ ಜಿಲ್ಲೆ ಶಾಸಕರು ಒಬ್ಬರು ಕಿತ್ತೂರು ಕರ್ನಾಟಕ ಅಂತ ಕೊಡಲಿಲ್ಲ. ನನ್ನ ಮಿತ್ರರಾದ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಮೇಲೆ 8 ದಿವಸಕ್ಕೆ ನಾವು ಹೋದೆ. ಮೊದಲು ಮಾಡೋದಿದ್ರು ಮುಂಬೈ ಕರ್ನಾಟಕದಾಗ ಕಿತ್ತೂರು ಕರ್ನಾಟಕ ಮಾಡಂತೇಳಿ 2021 ಅಕ್ಟೋಬರ್ಗೆ ಅನೌನ್ಸ್ ಮಾಡ್ರಿ. ಆಗಸ್ಟ್ 8ಕ್ಕೆ ನಾ ಮನವಿ ಕೊಟ್ಟಿದ್ದೆ. ಬಹಿರಂಗವಾಗಿ ಒಪ್ಕೊಂಡ್ರು ಅಶೋಕ್ ಚಂದ್ರಗಿ ನನ್ನ ಹಳೆ ಮಿತ್ರರು. ನಮ್ಮ ಶಾಸಕರು ಒಂದು ಪತ್ರ ಕೊಡಲಿಲ್ಲ, ಮುಂಬೈ ಕರ್ನಾಟಕ ಹೋಗಿ ಕಿತ್ತೂರು ಕರ್ನಾಟಕ ಆಗ್ಬೇಕಂತೇಳಿ ನಾವು ಕೊಟ್ಟಿವಿ. ಅದನ್ನು ಈ ಕಾಗೆಯವ್ರು ಏನಾದ್ರು ಕೈ ಹಾಕಿದ್ರಾಗ ಕಾಗೆಯವ್ರು ಏನು ಹೇಳಿದ್ರು, ಇದನ್ನು ಬಿಟ್ಟು ಬಿಡ್ರಿ, ನೀವು ಅನ್ಯಾಯ ಆಗಿದ್ದು ದಕ್ಷಿಣ ಕರ್ನಾಟಕ ಮೇಲೆ ಅಲ್ಲ, ನಿಮ್ಮಿಂದಲೇ ನಿಮ್ಗೆ ಅನ್ಯಾಯ ಆಗೈತಿ. ಇಷ್ಟು ಮುಖ್ಯಮಂತ್ರಿಗಳು ಆದರೂ ಸಹಿತ ಆ ನಮ್ಮವ್ರಿಗೆ ನಮ್ಗೆ ಯಾಕೆ ನ್ಯಾಯ ಸಿಗಲಿಲ್ಲ? ಕರ್ನಾಟಕಕ್ಕೆ ಕರ್ನಾಟಕ ಅಂತ ನಮ್ಮ ಮರುನಾಮಕರಣ ಆಗಿದ್ದು ಯಾವಾಗ? 1973 ನವೆಂಬರ್ 1ಕ್ಕೆ. 56ರ ಮೈಸೂರು ರಾಜ್ಯ ಆಗಿತ್ತು. 17 ವರ್ಷ ನಮ್ಮಂದಿ ಹೋರಾಡಿದ್ರು ಸಹಿತ ಆಗಿದ್ದವಾಗ 1973 ನವೆಂಬರ್ 1. ಆವಾಗ ಅಲ್ಲಿ ಜನ ವಿರೋಧ ಮಾಡಿದ್ರು ಅಲ್ಲಿ ಆ ಭಾಗದ ಮಂದಿ ಏನೋ ಮೈಸೂರಿಗೆ ಮೈಸೂರು ಇರಲಿ, ಕರ್ನಾಟಕ ಆಗಬಾರ್ದು ಅಂತೇಳಿ ದೇವರಾಜ ಅರಸು ಇಟ್ಟರು. ಜತ್ತಿ ಅವ್ರಿಗೆ ಯಾಕಾಗಲಿಲ್ಲ, ವೀರೇಂದ್ರ ಪಾಟೀಲ್ ಯಾಕಾಗಲಿಲ್ಲ? ದೇವರಾಜ ಅರಸು 72ರ ಮುಖ್ಯಮಂತ್ರಿ ಆದರು. 72ರ ಆದಮೇಲೆ 73 ನವೆಂಬರ್ 1ಕ್ಕೆ ಕರ್ನಾಟಕ ಅಂತ ಮರು ನಾಮಕರಣ ಆತು. ನೀವು ದಕ್ಷಿಣ ಕರ್ನಾಟಕ ಇದನ್ನ ನಮ್ಮಲ್ಲಿ ಭಾವನಾತ್ಮಕವಾಗಿ ದಕ್ಷಿಣ ಕರ್ನಾಟಕ ಅನ್ಯಾಯ ಮಾಡ್ರಿ ಅಂತೇಳಿ ನೀವಿದ್ದಾಗ ನಿಮಗೆ ಅನ್ಯಾಯ ಆಗೈತಿ. ಯಾಕೆ ಇಷ್ಟು ಮಂದಿ ಮುಖ್ಯಮಂತ್ರಿ ಅಂತ ಆಗಲಿಲ್ಲ? ನೀವು 96 ಶಾಸಕರು ಕಾಲ ಕಾಲಕ್ಕೆ ಇದು ಇಶ್ಯೂ ರೇಸ್ ಮಾಡಿ 50 ಮಂದಿ ಕೂಡಿ ಮಾಡಿದ್ರೆ ಆಗ್ತಿತ್ತು. ನಿಮ್ಮ ಒಂದು ಸೊಂಬೇರಿತನಕ್ಕೆ ನಿಮ್ಮ ನಿರ್ಲಕ್ಷ್ಯಕ್ಕೆ ಅನ್ಯಾಯ ಆಗೈತಿ.
ಈಗ ತಾರತಮ್ಯ ಅಂತೂ ಆಗಿದ್ದು ನಿಜ, ಅನ್ಯಾಯ ಆಗಿದಂತೂ ಅದನ್ನ ತಾರತಮ್ಯ ಅನ್ಯಾಯ ಸರಿಪಡಿಸೋದು ಹೆಂಗ?
ಎಸ್ ನಿಜ, ಎಸ್ ಸರಿಪಡಿಸಿ. ಮತ್ತೆ ನೀವು ರೀ, ನಾವು ಹೋರಾಟಗಾರ ಹೊರಗೆ, ನೀವು ಒಳಗದಿರಿ. ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಕೇಳ್ರಿ ಉತ್ತರ ಕರ್ನಾಟಕ 50 ಮಂದಿ ಸಹಿ ಮಾಡಿಕೊಡ್ರಿ. ಇದು ಯಾವುದು ನವೆಂಬರ್, ಇದು ಡಿಸೆಂಬರ್ ಬರ್ಕೊಡ್ರಿ. ಮಾರ್ಚ್ ಬಜೆಟ್ನಾಗ ನಕ್ಕಿ ಹಾಕನ್ ಯಾವ CM ಹಾಕನ್. 50 ಮಂದಿ ಎಲ್ಲ ಇವ್ರು ತಮ್ಮ ತಾಲೂಕಿನ ಟ್ರಾನ್ಸ್ಫರ್ಸ್ ಬಿಟ್ರೆ ಬೇರೆ ಕೆಲಸ ಮಾಡಿಲ್ಲ.
96ರಾಗ ಬರೀ 50 ಮಂದಿ ಕೂಡ್ರಿ ನೀವು. ಬೆಳಗಾವಿಯಿಂದ ಬೀದರ್ವರೆಗೆ ಯಾವ್ಯಾವ ಜಿಲ್ಲಾಕ್ಕೆ ಏನಾಗಬೇಕು ಅನ್ನೋದು ಒಂದು ಪಟ್ಟಿ ಮಾಡ್ರಿ, ಜನರೇ ಕೊಡ್ರಿ. ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಅಂತ ಕೇಳ್ರಿ. ನಮ್ಮದು ಆರ್ಥಿಕ ಸ್ವಾವಲಂಬನೆ ಆದ ನಂತರ ನಾವು ಪ್ರತ್ಯೇಕ ರಾಜ್ಯದ ಬಗ್ಗೆ ವಿಚಾರ ಮಾಡಬರ್ತೈತಿ. ಇದಕ್ಕಂದ್ರೆ ನಾವು ಭಿಕ್ಷಾಪತ್ರೆ ತಗೊಂಡು ಬೆಂಗಳೂರವ್ರ ಮುಂದೆ ನಿಲ್ಲೋದಾಕತಿ. ಇದು ಅನೇಕ ಸಲ ಚರ್ಚೆ ಆಗಿದೆ, ಸುಳ್ಳಲ್ಲ. 51% ಆದಾಯ ಅಲ್ಲಿಂದ ಬರ್ತೈತಿ. ಉದಾಹರಣೆ ಹೇಳಿ ನಿಮಗೆ, ಕೃಷ್ಣಾ ಮೇಲ್ದಂಡೆ ಯೋಜನೆಗೆ 1 ಲಕ್ಷ ಕೋಟಿ ಬೇಕು. ಹೊಂದಿಸ್ರಪ್ಪ, ಎಲ್ಲಿಂದ ಹೊಂದಿಸ್ತೀರಿ? 1 ಲಕ್ಷ ಕೋಟಿ ಬೇಕು ನಮಗೆ. ಬೆಂಗಳೂರಿಂದನೇ ನೀವು ಮತ್ತೆ ಕೇಳ್ಬೇಕು. ಒಮ್ಮೆ ಬ್ಯಾರೆ ಆದ್ರೆ ನಾ ವಾಸ್ತವ ಹೇಳ್ತೇನೆ, ದಕ್ಷಿಣ ಕರ್ನಾಟಕದವ್ರು ಭಾಳ ಖುಷಿ ಆಕಾರ. ನಾವು ಬ್ಯಾರೆ ಆದ್ರೆ ಅವರಷ್ಟು ಖುಷಿ ಅವ್ರ, ಯಾಕೆ ಅವ್ರ ಆದಾಯದ ಮೂಲ ಹೆಚ್ಚೈತಿ, ನಮ್ದು ಆದಾಯ ಮೂಲ ಇಲ್ಲ. ಬೆಳಗಾವಿ ಟು ಬೀದರ್ ತನಕ ನಮ್ಗೆ ಆದಾಯ ಮೂಲ ಯಾವುದೂ ಇಲ್ಲ. ಮೊದಲ ನೀವು ಸ್ವಂತ ಕಾಲ ಮೇಲೆ ನಿಲ್ಲಕ, ನಿಮ್ಮ ಬದುಕಿನ ಅನ್ನ ಊಟ ಮಾಡಕ್ಕೆ ನೀವು ಮೊದಲು ಕಲೀರಿ. ಸ್ವಂತ ನಿಮ್ಮ ಆರ್ಥಿಕವಾಗಿ ಬಲಾಢ್ಯ ಆದ್ಮೇಲೆ ನೀವು ಅವಾಗ ಕೇಳ್ರಪ್ಪ.
ಇಲ್ಲ, ಒಂದು ಮನ್ಯಾಗ ಒಬ್ಬ ತಮ್ಮ ಸಾವುಕಾರ ಇರ್ತಾನೆ, ಇನ್ನೊಬ್ಬ ಬಡವ ಇರ್ತಾನೆ. ಹಂಗಾರೆ ಸಾವುಕಾರ ತಮ್ಮ ಇದ್ದ ಅವ್ನ ತಂದೆ ಆಡಳಿತ ನಡೆಸ್ಕೊಂಡು ಹೋದ್ರೆ ಬಡವ ಸಾಯ್ತಾನಲ್ಲ.
ಅದಕ್ಕೆ ಅಂತಂಬ್ರದ ಇದೇ ಉದಾಹರಣೆ ಕೊಟ್ಟನ. ಅಣ್ಣ ಶ್ರೀಮಂತ ಇರ್ತಾನೆ, ಇವ್ ದಿವಸ ಅವಂಗ ಪಾಕೆಟ್ ಮಣಿಕೆ ಬದುಕ್ತಿರ್ತಾನೆ. ನಾ ಬ್ಯಾರೆ ಆಕಿನ ಹೆಂಡತಿ ಮಕ್ಕಳು ಕರ್ಕೊಂಡು ತಮ್ಮ ಅಂತಾನ. ತಾಯಿ ಅಂತಾಳ, ಮೊದಲ ದುಡಿದು ಕಲಿಪ, ನಿನ್ನ ಹೆಂಡತಿ ಮಕ್ಕಳಿಗೆ ಊಟಕ್ಕೆ ಹಾಕ, ಆಮೇಲೆ ನೀ ಬ್ಯಾರೆ ಆಗಂತಾಳಂತ. ಇದನ್ನೇ ಹೇಳ್ಬೋದು. ನಾವು ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಆಗಕ್ಕೆ ಮೊದಲು ಪ್ರಯತ್ನ ಮಾಡ್ರಿ, IT industry ತೊಗೊಂಬರ್ರಿ, ನಮ್ಮ ಆದಾಯ ಹೆಚ್ಚಾಕ. ಬರೀ ಶುಗರ್ ಫ್ಯಾಕ್ಟ್ರಿ ಮೇಲೆ ಉತ್ತರ ಕರ್ನಾಟಕ ಆಗೋದಿಲ್ಲ ಒಂದು ತಿಳ್ಕೊರಿ. ನಮ್ಮ ಜಿಲ್ಲಾದಾಗ 29 ಶುಗರ್ ಫ್ಯಾಕ್ಟ್ರಿ ಅದಾವ, ಇದ್ರ ಮೇಲೆನೇ ಉತ್ತರ ಕರ್ನಾಟಕ ಆದಾಯಕ್ಕೆ ಸಾಧ್ಯ ಐತೇನು? ಇದು ವಾಸ್ತವ ಅಲ್ಲ. ಬರೀ ಒಬ್ಬ ರಾಜೀವ್ ಕಾಗೆ ಮಾಡೋದಲ್ಲ. ಇಲ್ಲ ನೀವು ಟೆಸ್ಟೇ ಮಾಡ್ತೀವಂದ್ರೆ 10 ಮಂದಿ ಶಾಸಕರು ರಾಜೀವ್ ಕಾಗೆ ಸಹಿತ ರಾಜೀನಾಮೆ ಕೊಟ್ಟು ಬೈ ಎಲೆಕ್ಷನ್ ನಡೀಲಿ, ಉತ್ತರ ಕರ್ನಾಟಕ ಇಶ್ಯೂ ಮೇಲೆನೆ ನೀವು ಇಲೆಕ್ಷನ್ ನಡಾಸ್ರಿ, ಆರೀಶ್ ಬರ್ರಿ, ನಿಮ್ಮ ಧ್ವನಿ ಅಲ್ಲಿ ಹೆಚ್ಚಾಕೈತಿ.
ಈಗ ಡಿಸೆಂಬರ್ 8ರಿಂದ ಅಧಿವೇಶನ ಸ್ಟಾರ್ಟ್ ಆಗ್ತದೆ. ಈ ವಿಶೇಷವಾಗಿ ಉತ್ತರ ಕರ್ನಾಟಕದ ಶಾಸಕರು ನೀವು ಏನ್ ಹೇಳಬಯಸ್ತೀರಾ?
ಉತ್ತರ ಕರ್ನಾಟಕ ಅವಾಗ ಹೇಳಿದ್ರು, ಉತ್ತರ ಕರ್ನಾಟಕದ ಬಗ್ಗೆ ಒಂದು ಬೇರೆ ಬಜೆಟ್ ಮಾಡಿಸ್ರಿ, ಉತ್ತರ ಕರ್ನಾಟಕ ಬಜೆಟ್ ಮಾಡಿಸ CM ಮೇಲೆ ಹೇಳಿ, CM ಹೇಳಿ ಅವ್ರು ನೋಡೋಣ, ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಬೇಕು ಅಂತ ಹೇಳಿ. ಬೆಳಗಾವಿ 14 ಜಿಲ್ಲೆಗೆ ಏನು ಬೇಕಂತ ಈಗ ಮಾಡ್ಲಪ್ಪ. ಈಗ ಟೆಸ್ಟ್ ಆಗಲ್ಲ ರಾಜೀವ್ ಕಾಗೆ ಎಲ್ಲೇ ವಿಧಾನಸಭಾ ಅಧಿವೇಶನದಾಗ. ಈಗ ಪಟ್ಟಿ ಮಾಡ್ರಿ, ಡಿಸೆಂಬರ್ 8 ಇನ್ನೂ ದೂರ ಐತೆ, 15-20 ದಿವಸ ಐತಿ. ಈ ಪಟ್ಟಿ ಮಾಡ್ರಿ, ಬೆಳಗಾವಿಗೆ ಬಂದು ಮೀಡಿಯಾದ ಮುಂದೆ ಹೇಳ್ರಿ, ಬೆಳಗಾವಿಯಿಂದ ಬೀದರ್ ತನಕ ಇಷ್ಟು ಪಟ್ಟಿ ಮಾಡಿದೀವಪ್ಪ ನಾವು ಉತ್ತರ ಕರ್ನಾಟಕ ಬಜೆಟ್ಗೆ ಅಂತ ಹೇಳಿ. ಸುಮ್ಮ ಏನಾದ್ರು ಹಾರ್ಕಿ ಬಾತಿ, ಇದು ದೊಡ್ಡ ಸಣ್ಣ ವಿಷಯ ಅಲ್ಲಿದು. ಸುಮ್ಮ ಹಾರ್ಕಿ ಬಾತಿ ಮಾಡಿ ಒಂದು ಲೆಟರ್ ಬರದ ಪತ್ರಿಕೆ ಪ್ರಚಾರ ತಗೊಳ್ಳೋದು ರಾಜಕೀಯ ಕಾರಣಕ್ಕೆ ನಾನು ಮಂತ್ರಿ ಆದ್ರಂತ ಇಟ್ಕೊಂಡು ಹೇಳಿ ಅವ್ರು, ನಾನು ಮಂತ್ರಿ ಹಾಕಿರಿ, ನೀವು ಮಂತ್ರಿ ಆದ್ಮೇಲೆ ನಿಮ್ಮ ಸ್ಟ್ಯಾಂಡ್ ಏನಂತ ಕೇಳಿ, ನಿಮ್ಮ ಸ್ಟ್ಯಾಂಡ್ ಹೇಳಿ. ಈಗ ಹೇಳಿ ಅವ್ರು, ನಿನ್ನೆ ಹೇಳ್ಯಾರ ಅವ್ರು ಕಾಗವಾಡದಾಗ, ಮಂತ್ರಿ ಹಾಕಿನಿ ಹೋಗ್ತೀನಿ ಮುಖ್ಯಮಂತ್ರಿ ಭೇಟಿ ಹಾಕಿನಿ ಅಂತೇಳಿ. ಮಂತ್ರಿ ಆದ ಕೂಡಲೇ ಉತ್ತರ ಕರ್ನಾಟಕದ ಬೇಡಿಕೆ ಬಗ್ಗೆ ನೀವು ಏನಂತೀರಿ ಅಂತ ಇವತ್ತು ಹೇಳಿ ಮಾಡಿ ಮೀಡಿಯಾದ ಮುಂದೆ ಹೇಳಿ, ಅವಾಗ ನಾನು ಚರ್ಚೆಗೆ ಬರ್ತೇನೆ.
ಈಗ ಸೌದಿ ಮತ್ತು ಕಾಗೆ ನಡುವೆ ಮಂತ್ರಿ ಸ್ಥಾನಕ್ಕೆ ನಡೆಯುವಂತ ತಿಕ್ಕಾಟ.
ಮಿಕ್ಕಿ ಹೇಳ್ತೇನೆ, ನನಗೆ ಪೊಲಿಟಿಕಲ್ ಮಾಹಿತಿ, ನಾನು ರಾಜಕೀಯದಾಗಿದ್ದವ, ಅವರಿಬ್ಬರು ಕೂಡ ಇಬ್ಬರು ನನ್ನ ಕೂಡ ಕೆಲಸ ಮಾಡಿದವರು. ಅವರಿಬ್ಬರು ನಡುವ ಶೀತಲ ಸಮರ ಐತಿ. ಲಕ್ಷ್ಮಣ್ ಸವದಿ ಮತ್ತು ರಾಜೀವ್ ಕಾಗೆ ನಡುವ ಒಬ್ಬರು ಕೊಬ್ಬರು ತಪ್ಪಿಸಿ ನಮ್ಮ ಮಂತ್ರಿ ಆಗ್ಬೇಕಂತ ಹೇಳೋ ಭರಾಟೆ ಹೊಂಟಾರ. ಇದು ಮುಖ್ಯಮಂತ್ರಿಗೆ ಗೊತ್ತೈತಿ. ಅದಕ್ಕೆ ಸ್ವಲ್ಪ ಲೈಮ್ಲೈಟ್ನೇ ಬಂದ ಮುಖ್ಯಮಂತ್ರಿ ಮೇಲೆ ಪ್ರೆಷರ್ ತಂದು ಮಂತ್ರಿ ಆಗುವ ಎಲ್ಲ ವಿಚಾರಗಳು ಕಾಗೆ ಅವ್ರಿಗೆ ಅದಾವ. ಅದು ಮುಂದಿನ ದಿವ್ಸಗಳು ನೋಡ್ಬೇಕು.
ಈಗ ಇಬ್ರು ಒಳಗ್ ಕೋಲ್ಡ್ ವಾರ್ ಇದ್ರು, ನಾವು ಜೋಡ್ ಎತ್ತನ ಅಂತ ಅವರು ಅಂತಾರೆ, ಇವರು ಅಂತಾರೆ.
ಇದು ರಾಜಕೀಯದ ಹೆಂಗೈತಿ ಅಂದ್ರೆ ಕೈ ಇಬ್ರು ಕೈ ಎತ್ತಾರೆ. ಈಗ ಸಿದ್ದರಾಮಯ್ಯ DK Shivakumar ಕೈ ಎತ್ತುದಿಲ್ಲ, ಈಗ ಜೋಡ್ ಎತ್ತಂತಾರ. ಮುಂದೆ ಮತ್ತೆ ಹಿಂದಿಂದ ಹಿಂದಿಂದ ಚೂರು ಇರ್ತಾವ. ಇದು ಅಷ್ಟೇ, ಇವ್ರಿಬ್ರು ಅಷ್ಟೇ. ಅವ್ರ ಅವ್ನ ತುಳುಲಿ ಅವ ಬೇಕತ್ತಾನ, ಅವ್ನ ತುಳುಲಿ ಅವ ಬೇಕತ್ತಾನ. ಆದ್ರೆ ನೀವು ಏನಾರ ಬರ್ದಾಡ್ರಿ ರಾಜಕೀಯದಾಗ ನಮ್ಮ ಸಂಬಂಧ ಇಲ್ಲ. ಮಿನಿಸ್ಟರ್ ಆಗ್ರಿ, ಮುಖ್ಯಮಂತ್ರಿನೇ ಆಗ್ರಿ, ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಆದ್ರೆ ಈ ಇಶ್ಯೂ ತೊಗೊಂಡು ಆಗ್ಬೇಡ್ರಿ. ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಇಶ್ಯೂ ಬೇರೆ, ಅವ್ರ ಮಂತ್ರಿ ಆಗೋದು ಬೇರೆ. ಈ ಇಶ್ಯೂ ಬಳಸಿಕೊಂಡು ನೀವು ಹಾಕೋಬೇಡ್ರಿ. ನಿಮ್ಮ ನಿಮ್ಮ ತಾಕತ್ ಮೇಲೆ ನೀವು ಮಂತ್ರಿ ಆದ್ರೆ ನಮ್ಮ ತಕರಾರು ಯಾವುದೂ ಇಲ್ಲ.
ಈಗ ಒಟ್ಟಾರೆಯಾಗಿ ಪ್ರತ್ಯೇಕ ರಾಜ್ಯದ ಅಂದ್ರೆ ಸ್ಪಷ್ಟವಾಗಿ ಬಹಿರಂಗವಾಗಿ ಈಗ ಮೊದಲನೇದಾಗಿ ರಾಜು ಈಗ ಕಾಗೆ ಅವ್ರು ಹೇಳ್ಯಾರ. ಈಗ ಒಟ್ಟಾರೆಯಾಗಿ ಕನ್ನಡ ಸಂಘಟನೆಗಳಿಗೆ ಮತ್ತು ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಏನ್ ಹೇಳಿಕ್ ಬೇಕು?
ನಾವು ಸ್ಪಷ್ಟವಾಗಿ ಕನ್ನಡ ಸಂಘಟನೆಗಳು ಸ್ಪಷ್ಟ ನಿಲುವೈತಿ. ಈ ಹಿಂದೂ ಹೇಳಿದೀವಿ, ನಾವು ಕರ್ನಾಟಕ ಏಕೀಕರಣ ನಮ್ಮ ಹಿರಿಯರು ಮಾಡಿದ್ದೈತಿ. ನಾವು ಅಖಂಡ ಕರ್ನಾಟಕದ ಕಲ್ಪನೆ ಒಡೆಯರವರು. ಅಖಂಡ ಕರ್ನಾಟಕಕ್ಕೆ ನಾವು ಕನ್ನಡ ಸಂಘಟನೆಗಳ ಬದ್ಧದೀವಿ.
ಈಗೇನ್ ರಾಜು ಕಾಗೆ ಅವ್ರಿಗೆ ಕ್ಷಮೆ ಕೇಳ್ಬೇಕಂತೀರ?
ಇಲ್ಲ, ನಾವು ಕ್ಷಮೆ ಕೇಳೋದಿಲ್ಲ. ಅವ್ರು ಟೆಸ್ಟ್ ಮಾಡೋ ಕ್ಷಮೆ ಕೇಳಿ ಹಿಂಸರಿಬಾರ್ದವರು. ರಾಜು ಕಾಗೆ ಕ್ಷಮಾ ಕೇಳ್ಬೇಕಂತ ನಾ ಡಿಮಾಂಡ್ ಮಾಡೋದಿಲ್ಲ. ಅವ್ರ ನಿಲುವು ಮಂದಿಗೆ ಅರಿವಾಗ್ತಾ ಮಾಧ್ಯಮಕ್ಕೂ ಗೊತ್ತಾಗಲಿ. ಅವ್ರು ಅವ್ರ ನಿಲುವಿನಾಗ ಹೋಗ್ಬೇಕು. ಅವ್ರೇನು ಸೆಷನ್ದಾಗ ಮಾತಾಡ್ತಾರೆ ಅನ್ನೋದು ನಾವು ನೋಡ್ಬೇಕು ಕಣ್ಣಾರೆ. ಅವ್ರ ಮುಂದಿನ ಹಾದಿ ಅವ್ರಿಗೆ ಬಿಟ್ಟದ್ದು. ಆದ್ರೆ ಅವ್ರು ಕ್ಷಮೆ ಕೇಳಬಾರ್ದು. ದಯವಿಟ್ಟು ನಾ ಇದರ ವಿಷಯದಾಗ ರಾಜು ಕಾಗೆ ಕ್ಷಮೆ ಕೇಳಬಾರ್ದು, ಅವ್ರು ಮುಂದುವರಿಬೇಕು. ನಮ್ದು ಒಂದೇ ಬೇಡಿಕೆ, ಉತ್ತರ ಕರ್ನಾಟಕದ ಪ್ರತ್ಯೇಕ ಬಜೆಟ್ ಕೇಳಬೇಕು. ಮತ್ತು 96ರೊಳಗೆ 50 ಮಂದಿ ಶಾಸಕನಾದರೂ ಕೂಡಿಸಿ ಅವರು ಮುಂದಿನ ಬಜೆಟಿಗೆ ತಯಾರು ಮಾಡಬೇಕು. ತಮ್ಮ ನಿಲುವು ಹೋರಾಟಕ್ಕೆ ಅವರು ಪ್ರಾಮಾಣಿಕ ಇದ್ರೆ 10 ಶಾಸಕರು ಕೂಡಲೇ ರಾಜೀನಾಮೆ ಕೊಟ್ಟು ಬೈ ಎಲೆಕ್ಷನ್ ಇದೇ ಇಶ್ಯೂದ ಮೇಲೆ ಫೇಸ್ ಮಾಡಬೇಕು.
ಈಗ ನೀವು ಎಲ್ಲಾ ಶಾಸಕರು ಕೂಡಿ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಆಗ್ಬೇಕಂತೀರ. ಈಗ ಯಾವ್ಯಾವ್ದ್ರೊಳಗೆ ಎಲ್ಲೆಲ್ಲಿ ಹಿಂದುಳಿದೈತಿ ಅನ್ನುವಂಥದ್ದು ಸರ್ವೆ ಆಗ್ಬೇಕಲ್ಲ ಬಜೆಟ್.
ನಿಮ್ಗೆ ಹೇಳಿ ನಂಜುಂಡಪ್ಪ ವರದಿ ಬಗ್ಗೆ ಭಾಳ ಮಂದಿ ಹೇಳ್ತಾರೆ. ನಂಜುಂಡಪ್ಪ ವರದಿ ಬಗ್ಗೆ ನಾವು ಹೇಳಿದೀವಿ, ನಂಜುಂಡಪ್ಪ ವರದಿ ಔಟ್ಡೇಟೆಡ್. ಈಗ ಒಂದು ಕಮಿಟಿ ಮಾಡಿ 3 ತಿಂಗಳಿಗೆ ನೀವು ವರದಿ ಕೊಡುವಂಥದ್ದು ಮಾಡ್ರಿ. ನಂಜುಂಡಪ್ಪ ವರದಿ ಭಾಳ ದೀರ್ಘ ಆಗ್ತದೆ, 2002ರಂದು. 3 ತಿಂಗಳದ ವರದಿ ಕೊಡುವಂಥದ್ದು ಮಾಡ್ರಿ. ಅದ್ರ ವಿಧಾನಸಭಾ ಕ್ಷೇತ್ರ ವೈಸ್ ಮಾಡ್ರಿ. ಏನು ಈಗ ನಮ್ದು 7 ಜಿಲ್ಲೆ ಐತಿ ಕಿತ್ತೂರು ಕರ್ನಾಟಕ, ಅವ್ರು 7 ಜಿಲ್ಲೆ ಐತಿ. ಅವ್ರಿಗೆ ಆಲ್ರೆಡಿ ಆರ್ಟಿಕಲ್ 371J ಅವ್ರಿಗೆ ವಿಶೇಷ ಸ್ಥಾನಮಾನ ಸಿಕ್ಕತಿ, ಸೆಂಟ್ರದಿಂದ ಅವ್ರಿಗೆ ಅನುದಾನ ಬರ್ತೈತಿ. ನಾವು ಕಿತ್ತೂರು ಕರ್ನಾಟಕದ ಬೊಮ್ಮಾಯಿಯವ್ರನ್ನ ಅದನ್ನು ಡಿಮಾಂಡ್ ಮಾಡಿದೀವಿ, ಕಿತ್ತೂರು ಕರ್ನಾಟಕ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡ್ರಿ, ಅದು ಕಾಗದದಾಗ ಉಳಿತು. ಇಲ್ಲಿ ಸಹಿತ 7 ಜಿಲ್ಲೆಗಳಲ್ಲಿ ವಿಧಾನಸಭಾ ಮತಕ್ಷೇತ್ರಗಳ ವೈಸು ಸ್ಟಡಿ ಮಾಡಾಕ ಒಬ್ಬರು ತಜ್ಞರ ಕಮ್ಮಿ, ನಾನ್ ಪೊಲಿಟಿಕಲ್, ಯಾವುದೋ ಪೊಲಿಟಿಕಲ್ BJP Congress ಅಲ್ಲ, ಒಬ್ಬ ನಂಜುಂಡಪ್ಪ ಅಂತ ಸಮರ್ಥ ವ್ಯಕ್ತಿ ನೇಮಿಸ್ರಿ. 3 ತಿಂಗಳದ ವರದಿ ಕೊಡಬೇಕು. ಈ MLAಗಳು ಮುಖ್ಯಮಂತ್ರಿಗೆ ಹೇಳ್ಬೇಕು, ಈ ವಿಧಾನಸಭಾ ಕ್ಷೇತ್ರ ವೈಸ್, ತಾಲೂಕು ವೈಸ್ ಹೇಳೋದಿಲ್ಲ, ಕ್ಷೇತ್ರ ವೈಸ್ ಆ ಬಜೆಟ್ ಕೊಡ್ಬೇಕಂತ ಹೇಳ್ಬೇಕು. ಇವರು 50 ಮಂದಿ ಶಾಸಕರು ಕೂಡಿ ಮುಖ್ಯಮಂತ್ರಿಗೆ ಜನವರಿ ವರದಿ ಕೊಟ್ರ ಅದು ಬಜೆಟ್ ಬರುವಂಗೆ ನೋಡ್ಬೇಕು. ಯಾಕಂದ್ರೆ ನಿಮ್ಮ ಕಡೆ ಅಧಿಕಾರ ಐತಿ, ನಾವು ಹೊರ ನಿಂತ್ಕೊಂಡು ಹೋರಾಟಗಾರ ಹೇಳ್ತೀವಿ, ಅಧಿಕಾರ ಇದ್ದವ್ರ ಧ್ವನಿ ಹೆಚ್ಚು ಗಟ್ಟಿರ್ಬೇಕು. ನಾವು ಹೋರಾಟ 10 ವರ್ಷ ಹೋರಾಟ ಮಾಡಿದವ್ರು ಅದೀವಿ. ಅದರಿಂದ ಇದನ್ನು ಗಂಭೀರ ಅವ್ರ ಕ್ರಮ ಕೇಳಬಾರ್ದು. ಕಾಗೆ ಅವರು ತಮ್ಮ ನಿಲುವಿಗೆ ಬದ್ಧಿರಬೇಕು. 10 ಮಂದಿ ರಾಜೀನಾಮೆ ಕೊಡಬೇಕು. ಇದೇ ಇಶ್ಯೂದ ಮೇಲೆ ಅವರು ಎಲೆಕ್ಷನ್ ಫೇಸ್ ಮಾಡಬೇಕು.